ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆ ಗ್ರಾಮಾಂತರ ವತಿಯಿಂದ ಪ್ರತಿಭಟನೆ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಈ ನಾಡಿನ ರೈತರ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ, ಪರಿಹಾರ ನೀಡುತ್ತಿಲ್ಲ. ರೈತರು ಸಂಕಷ್ಟದಲ್ಲಿದ್ದಾರೆ. ಇನ್ನೂ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿಲ್ಲ, ಬೆಳೆ ಹಾನಿ ಪರಿಹಾರ ಘೋಷಣೆಯೂ ಕೂಡ ಮಾಡಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಧಾರವಾಡ ಕಲಾಭವನದಿಂದ ಎತ್ತು ಚಕಡಿ ಟ್ರ್ಯಾಕ್ಟರ್ಗಳ ಮೂಲಕ ಪ್ರಾರಂಭವಾದ ರ್ಯಾಲಿ ಹಳೆ ಬಸ್ ನಿಲ್ದಾಣ, ಜುಬ್ಲಿ ಸರ್ಕಲ್, ಕೋರ್ಟ್ ಸರ್ಕಲ್ ಮಾರ್ಗವಾಗಿ ಜಿಲ್ಲಾ ಅಧಿಕಾರಿ ಕಚೇರಿ ಮುಂಭಾಗದಲ್ಲಿ ಸಮಾವೇಶಗೊಂಡರು. ಜಿಲ್ಲಾ ಅಧಿಕಾರಿ ಕಚೇರಿ ಮುಂಭಾಗದಲ್ಲಿ ಸಮಾವೇಶಗೊಂಡು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಬೆಳೆದಿರುವಂತಹ ಬೆಳೆಯನ್ನ ರಸ್ತೆಗೆ ಚೆಲ್ಲಿದಾನೆ ಅಂದ್ರೆ ರೈತನ ಪಾಲಿಗೆ ಈ ಸರ್ಕಾರ ಸತ್ತು ಹೋಗಿದೆ ಅಂತ ಅರ್ಥ. ಧಾರವಾಡದಲ್ಲಿ ಮೆಕ್ಕೆಜೋಳ ಮತ್ತೆ ಹೆಸರನ್ನ ರಸ್ತೆಗೆ ಚೆಲ್ಲಿ ರೈತರು ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಅಧಿವೇಶನ ನಡೆಯುತ್ತೆ. ಅಧಿವೇಶನದಲ್ಲಿ ರೈತರ ಹೋರಾಟದ ಕಾವನ್ನ ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಕಣ್ಣೊರೆಸುವ ತಂತ್ರವಾಗಿ ಮೆಕ್ಕೆಜೋಳವನ್ನ ಕೇವಲ ಒಬ್ಬ ರೈತನಿಂದ ಐದು ಕ್ವಿಂಟಲ್ ಖರೀದಿ ಮಾಡ್ತೀವಿ ಅಂದಿರುವಂಥದ್ದು ರೈತನ ನೆರವಿಗೆ ಬಂದಂತೆ ಅಲ್ಲ. ಹಾಗಾಗಿ ಕನಿಷ್ಠ ಐವತ್ತು ಕ್ವಿಂಟಲ್ ಪ್ರತಿ ರೈತರಿಂದ ಖರೀದಿ ಮಾಡಬೇಕು. ಖರೀದಿಯನ್ನ ಪ್ರತಿ ರೈತ ಸಂಪರ್ಕ ಕೇಂದ್ರ ಇರುವಂತಹ ಸ್ಥಳಗಳಲ್ಲಿ ಖರೀದಿ ಕೇಂದ್ರವನ್ನ ತೆಗಿಬೇಕು. ಈಗ ಐದು ಕ್ವಿಂಟಲ್ ಮೆಕ್ಕೆಜೋಳವನ್ನ ಕೊಡ್ಲಿಕ್ಕೆ ಒಬ್ಬ ರೈತ ಆ ಜಿಲ್ಲೆಯ ರಿಮೋಟ್ ನಲ್ಲಿ ಇರುವಂತವನು ಕನಿಷ್ಠ ನೂರೈವತ್ತು ಕಿಲೋಮೀಟರ್ ಒನ್ ಸೈಡ್ ಕ್ಯಾರಿ ಮಾಡಬೇಕಾಗಿದೆ. ಹಾಗಾಗಿ ಒಂದು ವೇಳೆ ಇವತ್ತು ನಾಳೆಯ ಒಳಗಾಗಿ ಪ್ರತಿ ಹೋಬಳಿ ಮಟ್ಟದಲ್ಲಿ ಖರೀದಿ ಕೇಂದ್ರವನ್ನ ತೆಗಿಲಿಲ್ಲ, ರೈತರನ್ನ ನಿರ್ಲಕ್ಷ್ಯ ಮಾಡಿದ್ದೆ ಆದ್ರೆ ಕೇವಲ ಧಾರವಾಡ ಜಿಲ್ಲೆ ಒಂದರಿಂದನೇ ಐವತ್ತು ಸಾವಿರ ರೈತರು ಸುವರ್ಣಸೌಧಕ್ಕೆ ಮುತ್ತಿಗೆಯನ್ನ ಹಾಕ್ತಾರೆ. ಈ ಸರ್ಕಾರ ರೈತ ವಿರೋಧಿ ಸರ್ಕಾರ ಅನ್ನೋದನ್ನ ಈ ಸರ್ಕಾರದ ಮರಣ ಶಾಸನ ಬರೀಲಿಕ್ಕೆ ಬೆಳಗಾವಿಗೆ ಮುತ್ತಿಗೆ ಹಾಕ್ತಾರೆ ಅನ್ನುವಂತಹ ಎಚ್ಚರಿಕೆಯನ್ನ ಕೊಡ್ತಾ ಇದೆ.
ಸರ್, ಈಗ ಎಮ್ ಎಸ್ ಪಿಲಿ ಈ ಒಂದು ಬೆಳೆ ಸೇರಿಸಬೇಕು ಅನ್ನೋ ಒಂದು ಒತ್ತಾಯ ಕೂಡ ಇದೆ.
ಯಾವ ಬೆಳೆಯನ್ನ?
ಇದು ಮೆಕ್ಕೆಜೋಳ ಇದೆ.
ಯಾಕೆ ಮೆಕ್ಕೆಜೋಳಕ್ಕೆ ಕೇಂದ್ರ ಆರ್ಡರ್ ಮಾಡಿದ್ದು ಇವ್ರು ಯಾರು ನೋಡಿಲ್ವಾ?
ಹ್ಮ್
ಆಲ್ರೆಡಿ ಸೆಪ್ಟೆಂಬರ್ ಕೊನೆ ವಾರದಲ್ಲಿ, ಅಕ್ಟೋಬರ್ ಮೊದಲನೇ ವಾರದಲ್ಲಿ ಕೇಂದ್ರ ಸರ್ಕಾರ ಮೆಕ್ಕೆಜೋಳವನ್ನ ಎಂ ಎಸ್ ಪಿಯಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಘೋಷಣೆ ಮಾಡಿ ಆದೇಶವನ್ನ ಮಾಡಿದೆ.
ಹ್ಮ್
ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನಲ್ಲಿ agriculture comes under state list.
ಹ್ಮ್
ಕೃಷಿ ಅನ್ನುವಂಥದ್ದು ರಾಜ್ಯ ಪಟ್ಟಿಯಲ್ಲಿ ಬರುತ್ತೆ. ಕೇಂದ್ರ ಸರ್ಕಾರ ಎಂ ಎಸ್ ಪಿಯನ್ನ ಘೋಷಣೆ ಮಾಡಿದ ಮೇಲೆ ಅದನ್ನ ಖರೀದಿ ಮಾಡುವಂಥದ್ದು ರಾಜ್ಯದ ರಾಜಸ್ವ ನಿಧಿಯಿಂದ ಖರೀದಿಯನ್ನ ಮಾಡಬೇಕು. ಒಂದು ವೇಳೆ ಅದನ್ನ ಡಿಸ್ಪೋಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಕೇಂದ್ರ ಹೊಣೆಗಾರಿಕೆಯನ್ನ ಹೊತ್ತುಕೊಳ್ಳುತ್ತೆ.
ಹ್ಮ್
ಹಾಗಾಗಿ ಅಕ್ಟೋಬರ್ ಮೊದಲನೇ ವಾರದಲ್ಲಿನೇ ಈ ರಾಜ್ಯ ಸರ್ಕಾರ ಖರೀದಿ ಕೇಂದ್ರಗಳನ್ನ ತೆಗೆದಿದ್ರೆ ಅವತ್ತೇ ಎರಡು ಸಾವಿರದ ನಾನ್ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ರೈತರಿಗೆ ಸಿಕ್ತಿತ್ತು. ಅವಾಗ ರೈತರು ಮಾರಿದ್ದೆಷ್ಟಕ್ಕೆ?
ಹ್ಮ್.
ಸಾವಿರದ ಆರ್ನೂರು ರೂಪಾಯಿ. ಅಂದ್ರೆ ಪ್ರತಿ ಕ್ವಿಂಟಲ್ಗೆ ಈ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಒಂದು ಕ್ವಿಂಟಲ್ಗೆ ಏಳ್ನೂರು ರೂಪಾಯಿ ನಷ್ಟವನ್ನ ಅನುಭವಿಸಿದ್ದಾರೆ. ಅದನ್ನ ಯಾರು ತುಂಬಿಕೊಡ್ತಾರೆ? ಹಾಗಾಗಿ ಕೇಂದ್ರ ಸರ್ಕಾರ ಎಂ ಎಸ್ ಪಿ ಘೋಷಣೆ ಮಾಡಿದೆ, ರಾಜ್ಯ ಸರ್ಕಾರ ಖರೀದಿ ಕೇಂದ್ರವನ್ನ ತೆಗಿತಾ ಇಲ್ಲ ಅನ್ನುವಂಥದ್ದು ನಮ್ಮ ಆರೋಪ.
ಇವತ್ತಿನ ಪ್ರತಿಭಟನೆಯ ಉದ್ದೇಶ, ನಮ್ಮ ಭಾಗದ ಜನ ಗೋವಿನ ಜೋಳ ಅಂದ್ರೆ ಮೆಕ್ಕೆಜೋಳನೂ ಅಂತಾರೆ, ಭಾಳ ಬೆಳೆದಿದ್ದಾರೆ. ಆ ಬೆಳೆದಂಥ ಬೆಳೆಯನ್ನು ಕೇಂದ್ರ ಸರ್ಕಾರ ಎರಡು ಸಾವಿರ ನಾಲ್ಕುನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದರೂ ಸಹಿತ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ರೈತರ ಗೋಳನ್ನು ಕೇಳದೆ ಅವರ ಕಷ್ಟಕ್ಕೆ ಸ್ಪಂದಿಸದೆ ಇವತ್ತು ಗೋವಿನ ಜೋಳ ಖರೀದಿ ಮಾಡಲಿಕ್ಕೆ ಡಿಸ್ಟಿಲರಿಗಳಿಗೆ ಆದೇಶವನ್ನು ಕೊಟ್ಟಿಲ್ಲ ಅಂತ ಅರ್ಥ ಅಂದರೆ ರೈತರಿಗೆ ಸ್ಪಂದಿಸಬಾರ್ದು ಅನ್ನುವಂಥ ಉದ್ದೇಶವನ್ನು ಅವ್ರು ಇಟ್ಕೊಂಡಿದ್ದಾರೆ ಅನ್ನುವಂಥ ರೈತರ ಮನೋಭಾವನೆಯಾಗಿದೆ. ಅದಕ್ಕೋಸ್ಕರ ಇವತ್ತು ಆ ಬೆಂಬಲ ಬೆಲೆ ಘೋಷಣೆ ಆದರೂ ಸಹಿತ ಡಿಸ್ಟಿಲರಿಗಳಿಗೆ ಆದೇಶವನ್ನು ಕೊಟ್ಟು ಖರೀದಿ ಮಾಡಬೇಕಂತ ಹೇಳುವಂಥ ಮುಖ್ಯಮಂತ್ರಿಗಳು ಇವತ್ತ ಪ್ರೋತ್ಸಾಹಧನವನ್ನು ಕೊಟ್ಟು ಖರೀದಿ ಮಾಡಬೇಕು. ಮತ್ತು ಇಷ್ಟು ದಿನ ಯಾಕೆ ತಡ ಮಾಡಿದ್ರು ಅನ್ನೋದು ಕೂಡ ಹೇಳಬೇಕು. ಇವತ್ತ ಕ ಹಾಲಿನ ದರ ಹೆಚ್ಚು ಮಾಡಿದ್ದಾರೆ, ತುಪ್ಪಕ್ಕೆ ತೊಂಬತ್ತು ರೂಪಾಯಿ ಜಾಸ್ತಿ ಅದ, ಸರಾಯಿನ ಎರಡು ಪಟ್ಟು ಜಾಸ್ತಿ ಮಾಡಿದ್ದಾರೆ, ಸ್ಟಾಂಪ್ ಡ್ಯೂಟಿ ಒಂದು ಪರ್ಸೆಂಟ್ ಇರೋದು ಎರಡು ಪರ್ಸೆಂಟ್ ಮಾಡ್ಯಾರ. ಹಿಂಗೆ ಸಾಕಷ್ಟು ರೂಪದಲ್ಲಿ ಹಣ ಜನರಿಂದ ಸಂಗ್ರಹ ಮಾಡ್ತಾ ಇದ್ರು ಸಹಿತ ರೈತರಿಗೆ ಸ್ಪಂದನೆ ಮಾಡಬೇಕು ಅನ್ನುವಂಥ ಮನೋಭಾವನೆ ಅವರಲ್ಲಿಲ್ಲ. ಅದರ ವಿರುದ್ಧವಾಗಿ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅವರು ಸ್ಪಂದಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಭಾರತೀಯ ಜನತಾ ಪಕ್ಷ ಹಮ್ಮಿಕೊಳ್ತದ ಅನ್ನುವಂಥ ಸಂದೇಶವನ್ನು ಕೊಡ್ಲಿಕ್ಕೆ ನಾ ಇಷ್ಟಪಡ್ತಾ ಇದ್ದೇನೆ.
ಇವತ್ತು ಜಿಲ್ಲಾ ಬಿ ಜೆ ಪಿ ವತಿಯಿಂದ ಇಡೀ ಜಿಲ್ಲೆಯಲ್ಲಿ ಆಗ್ತಿರುವಂಥ ರೈತರಿಗೆ ಆಗ್ತಿರುವಂಥ ಗೋಳನ್ನು ನಾವು ಸರ್ಕಾರಕ್ಕೆ ತಲುಪಿಸ್ಬೇಕು. ಸರ್ಕಾರ ಏನು ಇವತ್ತು ಮಕ್ಕೊಂಡೈತಿ ಅದನ್ನ ಎಚ್ಚರ ಮಾಡ್ಬೇಕಂತೇಳಿ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡೇವಿ. ಇವತ್ತು ರೈತರಿಗೆ ಅನೇಕ ಅನಾನುಕೂಲಗಳು ಆಗ್ತಾಯಿದಾವೆ. ಗೋವಿನ ಜೋಳ ಖರೀದಿ ಬಗ್ಗೆ ಈಗಾಗಲೇ ಅನೇಕ ಜನ ಮಾತಾಡಿದರು. ಅದನ್ನು ಐದು ಕ್ವಿಂಟಲ್ ಕೆ ಎಮ್ ಎಫ್ನವ್ರು ಖರೀದಿ ಮಾಡ್ತೇನೆ ಅಂತ ಹೇಳ್ಯಾರ. ಈಗ ನಮ್ಮ ಕ್ಷೇತ್ರದ ಒಂದು ಊರಿಂದ ಇಲ್ಲಿ ಮಟ್ಟ ಬರ್ಬೇಕಂತಂದ್ರೆ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ದೂರ ಬರ್ಬೇಕು. ಆ ಬಂದು ಆ ಬಾಡಿಗೆ ಮಾಡ್ಕೊಂಡು ಅದು ಬರೀ ಐದು ಕ್ವಿಂಟಲ್ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಅದು ಟೆಕ್ನಿಕಲಿ ಅದು ಕರೆಕ್ಟ್ ಇಲ್ಲ, ಸರಿಯಲ್ಲ. ಅದ್ರ ಬಗ್ಗೆನೂ ಸಹಿತ ಗಮನ ಹರಿಸೋಕ್ಬೇಕು. ಅದ್ರ ಜೊತೆಗೆ ಇವತ್ತು ಫಸಲ್ ವಿಮೆ ಇರ್ಬೋದು, ಆಮ್ಯಾಗೆ ಬೇರೆ ಪೀಕ್ ಬಂದಂಥ ಪೀಕ್ಗಳಿಗೆ ಬೆಂಬಲ ಬೆಲೆ ಕೊಡೋ ಕೊಡೋ ಬಗ್ಗೆ ಇರ್ಬೋದು. ಅತಿವೃಷ್ಟಿಯಿಂದ ನಮ್ಮ ಜಿಲ್ಲೆಯಲ್ಲಿ ಈ ಹೆಸರು ಉದ್ದನ್ನು ಬಿಟ್ಟರೆ ಬೇರೆ ಯಾವ ಬೆಳೆಗಳ ಬಗ್ಗೆ ಅದನ್ನು ಪರಿಶೀಲನೆ ಮಾಡಿಲ್ಲ. ಅದನ್ನು ಸಹಿತ ಪರಿಶೀಲನೆ ಮಾಡಿ ಅವು ಅವುಗಳನ್ನು ಸಹಿತ ಎಲ್ಲೆಲ್ಲಿ ರೈತರು ಅನಾನುಕೂಲತೆಯನ್ನು ಬಳಲ್ತಿದ್ದಾರೆ, ಯಾರ್ಯಾರು ಪೀಕ್ ಹಾಳು ಮಾಡ್ಕೊಂಡ್ರ, ಯಾರು ಮಳೆಯಿಂದ ಪೀಕ್ ಹಾಳಾಗ್ಯಾವ, ಅವನ್ನೆಲ್ಲ ಪರಿಶೀಲನೆ ಮಾಡಿ ಇವತ್ತು ಸರ್ಕಾರಕ್ಕೆ ತಲುಪಿಸಿ ಅತಿವೃಷ್ಟಿಯಿಂದ ಬ ಅಥವಾ ಬರಗಾಲದಿಂದ ಅವುಗಳನ್ನು ಘೋಷಣೆ ಮಾಡುವಂಥ ಕೆಲಸ ಆಗಬೇಕಾಗಿತ್ತು. ಆದರೆ ಜಿಲ್ಲಾ ಸಚಿವರು ಜಿಲ್ಲೆಗೆ ಬರೋದೇ ಅಪರೂಪ. ಬಂದರೂ ಸಹಿತ ಅವರು ತಮ್ಮ ಕೆಲಸದಲ್ಲಿ ತಮ್ಮ ಡ್ರಾಮಾ ಬಾಜಿಯಲ್ಲಿ ನಾಟಕ ಮಾಡೋದ್ರಲ್ಲಿ ಅವರು ಸಮಯ ತೆಗಿತಾರೆ. ಅಂಥದ್ದು ಅವರು ರೈತರಿಗೆ ರೈತರ ಬಗ್ಗೆ ಅವ್ರಿಗೆ ಒಳ್ಳೇದು ಮಾಡ್ಬೇಕಂತೂ ಗೊತ್ತಿಲ್ಲ, ಅವ್ರಿಗೆ ಭೇಟಿ ಆಗಬೇಕು, ಅವ್ರು ಏನು ಸಮಸ್ಯೆಗಳದಾವ ಅನ್ನೋದನ್ನು ಅರ್ ನಾನು ಅರ್ಥ ಅರ್ಥ ಮಾಡ್ಕೋಬೇಕು ಅನ್ನೋದು ಅವರು ಮಾಡ್ಕೋತಾ ಇಲ್ಲ. ಅದರಿಂದ ನಾನು ನಿಮ್ಮ ಮೂಲಕ ಅವ್ರಿಗೆ ನಾನು ಹೇಳೋದಿಷ್ಟೇ, ನಿಮಗೊಂದು ಅಧಿಕಾರ ಸಿಕ್ಕೈತಿ, ನೀವು ಸರಿಯಾಗಿ ಅದನ್ನ ಉಪಯೋಗ ಮಾಡ್ಕೋಬೇಕಂತಂದ್ರೆ ಜನರ ಜೊತೆ ಹೋಗ್ರಿ, ಜನರಿಗೆ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿರಿ ಅಂತ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಎಚ್ಚರಿಕೆ.
ಇವತ್ತು ಎರಡೂವರೆ ವರ್ಷ ಆಯಿತು ಕಾಂಗ್ರೆಸ್ ಸರ್ಕಾರ ಬಂದು. ಏನು ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ರೈತರಿಗೆ ಅನೇಕ ಜನಪರ ಯೋಜನೆಗಳನ್ನು ಮಾಡಿದರು. ಇವರು ಅಧಿಕಾರಕ್ಕೆ ಬಂದು ತಮ್ಮ ಗ್ಯಾರಂಟಿಗೆ ದುಡ್ಡಿಗೆ ಹೊಂದಿಸ್ಬೇಕಂತೇಳಿ ಮೊಟ್ಟ ಮೊದಲು ಅನ್ಯಾಯ ಮಾಡಿದ್ದು ರೈತರಿಗೆ. ಅವರು ನಮ್ಮ ಜನಪರ ಯೋಜನೆಗಳೆಲ್ಲ ಬಂದ್ ಮಾಡಿ ಇವತ್ತು ರೈತರಿಗೆ ಒಂದು ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಒಂದು ಮೊನ್ನೆ ಮುಂಗಾರಿ ಅತಿವೃಷ್ಟಿಯಿಂದ ಭಾಳ ರೈತರಿಗೆ ಎಲ್ಲ ನಮ್ಮ ಧಾರವಾಡ ಜಿಲ್ಲೆಯಾದಂಥ ಮುಂಗಾರಿ ಇವತ್ತು ಪೀಕು ಹಾಳಾಗಿ ಹೋಗಿದೆ. ಇವತ್ತು ಜಿಲ್ಲಾಡಳಿತ ಬಂದು ನಮ್ಮ ಹೊಲಕ್ಕೆ ಸ್ವತಃ ಬಂದಿದ್ದರು. ಅವರು ಸ್ವತಃ ಅದನ್ನು ನೋಡಿ ವಿಡಿಯೋ ಮಾಡಿಕೊಂಡು ಆ ರಾಜ್ಯ ಸರ್ಕಾರಕ್ಕೆ ನಾವು ಕಳಿಸ್ತೇವೆ ಅಂತ ಹೇಳಿದರು. ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಹೇಳ್ತಾರಂದ್ರೆ ರಿಪೋರ್ಟು ಈ ಧಾರವಾಡ ಜಿಲ್ಲೆಯಲ್ಲಿ ಏನೂ ಹಾಳಾಗಿಲ್ಲ, ಎಲ್ಲ ಪೀಕುಗಳು ಸರಿ ಇದೆ ಅಂತೇಳಿ ಆ ಚ ಸ್ಪೆಕ್ಟ್ ಹಾಕ್ಕೊಂಡು ನೋಡಿರ್ಬೇಕು ಮೋಸ್ಟ್ಲಿ ಅವರು. ಅವರೊಂದು ಉತ್ತರ ಕೊಡ್ತಾರೆ. ಈ ಆ ಜಿಲ್ಲಾಡಳಿತವರು ಆಗಮಿಸಿ ಇವತ್ತಿಗೂ ಕೂಡ ರೈತರಿಗೆ ಒಂದು ಒಂದು ದುಡ್ಡನ್ನು ಒಂದು ರೂಪಾಯಿ ಅಮೌಂಟ್ ಇನ್ನೂ ಮಟ್ಟ ಬಂದಿಲ್ಲ. ಯಾಕಂದ್ರೆ ಮುಂಗಾರು ಇವತ್ತು ಹಾಳಾಗಿ ಹೋಗಿ ಮತ್ತು ಹೆಸರು ಬೇಳೆ ಅದಕ್ಕೆ ತಾವೆಲ್ಲ ನೋಡಿದಿರಿ ಹಿಂದೆ, ತಾವೆಲ್ಲ ತಮ್ಮ ವೀಕ್ಷಣೆ ಸಮಾಜ ನೋಡಿ ತೋರಿಸಿದ್ದೀರ. ಇಂಥ ಒಂದು ಅನ್ಯಾಯ ಮಾಡಿದಂಥ ಸರ್ಕಾರ ಯಾವ್ದು ರೀತಿ ಅಂದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ತಮ್ಮ ಕುರ್ಚಿಗಾಗಿ ತಾವು ದಿನೇ ಬೆಳಗ್ಗೆ ಎದ್ದು ಕೂಡಲೇ ಬರೀ ಕುರ್ಚಿಗಾಗಿ ಬಡ್ದಾಡ್ತಾ ಇದ್ದಾರೆ. ರೈತರನ್ನ ಹೊಟ್ಟೆ ನೋಡ್ತಾ ಇಲ್ಲ. ಇವತ್ತು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಟಿ ಸಿ ಆಗಿ ಟಿ ಸಿಯನ್ನು ಕೂಡ ಹಾಕಿ ಕೊಡ್ತಿದ್ರು ನೀರಾವರಿಗೆ. ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಭಾಳ ಸಾವಿರಾರು ಎಕರೆ ನೀರಾವರಿ ಇದೆ, ಸಾವಿರಾರು ಎಕರೆ ಕಬ್ಬನ್ನು ಬೆಳೀತಾ ಇದ್ದಾರೆ. ಇವತ್ತು ಆ ನೀರು ಬಿಡೋಕಪ್ಪ ಅಂದ್ರೆ ಕರೆಂಟ್ ತೆಗಿತಾ ಇದ್ದಾರೆ. ಟಿ ಸಿಗೂ ನಾವು ದುಡ್ಡು ಕೊಡುವಂಥ ಪರಿಸ್ಥಿತಿ ಇವತ್ತು ರೈತರಿಗೆ ಬಂದಿದೆ. ಹಿಂದಿನ ಸರ್ಕಾರ ಯಡಿಯೂರಪ್ಪನ ಸರ್ಕಾರ ಟಿ ಸಿಗೆ ರೈತರ ಹೊಲಕ್ಕೆ ಒಂದು ಉಚಿತವಾಗಿ ವಿದ್ಯುತ್ ಕೊಟ್ಟು ಟಿ ಸಿಯನ್ನು ಕೊಡ್ತಿದ್ರು. ಇವತ್ತು ಆ ಟಿ ಸಿ ತೊಗೋಬೇಕಪ್ಪ ಅಂದ್ರೆ ದುಡ್ಡು ಕೊಡಬೇಕು. ದುಡ್ಡು ಕೊಟ್ಟರು ಕೂಡ ಆ ಟಿ ಸಿ ಸರಿಯಾಗಿ ಸಿಗ್ತಾ ಇಲ್ಲ. ಮತ್ತು ಟಿ ಸಿ ಹಾಕಿದ ನಂತರ ಇವತ್ತು ನೀರಾವರಿಗೆ ಯಾವಾಗ ನೀರು ಹಾಸಬೇಕು ಅನ್ನೋ ಒಂದು ಟೈಮದಲ್ಲೇ ಆ ಸಮಯದಲ್ಲೇ ಒಂದು ವಿದ್ಯುತ್ ಕ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಭ್ರಷ್ಟ ಸರ್ಕಾರ. ಇವತ್ತು ತಾವು ಸಿದ್ದರಾಮಯ್ಯವರು ಈ ಮೂಲಕ ತಮಗೆ ತಿಳಿಸ್ತೇವೆ, ಭ್ರಷ್ಟ ಸರ್ಕಾರ ನೀವು ರೈತರಿಗೆ ಏನು ಅನ್ಯಾಯ ಮಾಡ್ತಾ ಇದ್ದಾರ. ಇವತ್ತು ಎಲ್ಲ ನಮ್ಮ ಧಾರವಾಡ ಜಿಲ್ಲೆ ಅಂತ ಉಗ್ರ ಬರುವಂಥ ದಿನಗಳಿಗೆ ಮತ್ತೊಮ್ಮೆ ಉಗ್ರ ಹೋರಾಟ ಮಾಡ್ತೇವೆ, ಎಚ್ಚರಿಕೆಯನ್ನು ಕೊಡ್ತೇವೆ. ನೀವು ಕುರ್ಚಿಗಾಗಿ ಬಿಡ್ರಿ, ಈ ರೈತರ ಏನು ಅನ್ನದಾತರ, ಈ ದೇಶದ ಬೆನ್ನೆಲುಬು ಅನ್ನ ಅನ್ನ ನಿಮಗೆಲ್ಲ ಮನೆ ಮನೆಗೆ ಅನ್ನ ಹಾಕುವಂಥ ರೈತರಿಗೆ ಅನ್ಯಾಯ ಮಾಡಿದ್ರೆ ನಿಮಗೆ ಮುಂದೆ ಬರುವಂಥ ದಿನಗಳಿಗೆ ಒಳ್ಳೆಯ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ದಯಮಾಡಿ ಇವತ್ತಿನ ಏನು ರೈತರ ಸಮಸ್ಯೆಗಳು ನಾವೇನು ಇವತ್ತು ಮನವಿ ಕೊಟ್ಟಿದ್ದೇವೆ, ಆ ಮನವಿಗೆ ಎಚ್ಚೆತ್ತು ಎಲ್ಲ ರೈತರಿಗೆ ಪರಿಹಾರ ಕೊಡ್ರಿ ಅಂತೇಳಿ ಆಗ್ರಹವನ್ನು ತಮಗೆ ಮಾಡ್ತೀವಿ.
Kranti Samachar T V, Dharwad.